ಹಲೋ ವೀಕ್ಷಕರೇ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಲಾಸ್ಯ ಕ್ರಿಯೇಷನ್ಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ಸೋಷಿಯಲ್ ಮೀಡಿಯಾಗಳಾದಂಥ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ನಡೆಯುವಂಥ ಕೆಲವು ಸ್ಕ್ಯಾಮ್ಸ್ ಬಗ್ಗೆ ನಾವು ಹೇಳಿದ್ವಿ. ಸೊ ಈ ವಿಡಿಯೋದಲ್ಲಿ ಕೂಡ ಇದು ವಾಟ್ಸಪ್ಪಲ್ಲಿ ಬಂದಿರುವಂಥ ಚಾಟ್ಸು. ಅವರು ನಿಮಗೆ ಫಸ್ಟು ಚಾಟ್ಸ್ ಮಾಡ್ತಾರೆ, ನೀವು daily like 50 to 150 earn ಮಾಡ್ಬೋದು 20 to 25 ಟಾಸ್ಕನ್ನು ಮಾಡಿದ್ರೆ. ಸೊ ನೀವು ಒಂದೊಂದು ಟಾಸ್ಕಿಗೆ 250ವರೆಗೂ ನೀವು ಎಕ್ಸ್ಟ್ರಾ ಬೋನಸನ್ನು ಕೂಡ ತೊಗೋಬೋದು. ನೀವೇನಾದರೂ ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗಿ ಅಂತ ಹೇಳ್ತಾರೆ. ಇನ್ ಕೇಸ್ ನಾವು ಯಾವ ನೇಚರ್, ಅದು ವರ್ಕ್ ಹೇಗೆ ಏನು ಅಂತ ಕೇಳಿದಾಗ ಅವ್ರು ರಿಪ್ಲೈ ಕೊಡ್ತಾರೆ, ಇದು ಜಸ್ಟು ನೀವು ಸಬ್ಸ್ಕ್ರೈಬ್ ಆಗೋದು ಒಂದು 20 to 25 task ಮಾಡಿದ್ರೆ ನಿಮಗೆ, ಮತ್ತು ಸ್ಕ್ರೀನ್ಶಾಟನ್ನು ನಮ್ಮ ಜೊತೆ ಶೇರ್ ಮಾಡಿದ್ರೆ ಸಾಕು, ನಿಮಗೆ ಅರ್ನಿಂಗ್ ಬರುತ್ತೆ ಒಂದು ಟಾಸ್ಕ್ಗೆ 50 to 150 ಅಂತ. ಸೊ ಇನ್ ಕೇಸ್ ನೀವೇನಾದರೂ ಹೌದಾ ಹೇಗೆ ಅಂತ ಏನಾದರೂ ಕೇಳಿದ್ರೆ ಇನ್ ಡೀಟೇಲ್ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ, ಈ ಟಾಸ್ಕ್ ನೋಡಿ, ಇದನ್ನು ನೋಡಿ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಿಮಗೆ ಇಮಿಡಿಯೇಟ್ ನಾವು ಅಕೌಂಟ್ಗೆ ದುಡ್ಡು ಹಾಕ್ತೀವಿ ಅಂದ್ಬಿಟ್ಟು. ನಿಮ್ಗೇನಾದರೂ ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರೆ, ನಾವೇನಾದರೂ ಎಸ್ ಅಂದರೆ ಅವರು ಕಂಟಿನ್ಯೂ ಮಾಡ್ತಾರೆ. ಬಟ್ ಆದಷ್ಟು ಇದು ಫೇಕ್ ಜಾಬು. ಆ್ಯಕ್ಚುಲಿ ಪ್ರೀವಿಯಸ್ಲಿ ಟೆಲಿಗ್ರಾಮ್ಗೆ ಹೋಗಿ ಅಲ್ಲಿ ಚೀಟ್ ಮಾಡ್ತಾರಲ್ಲ, ಅದು ಕೂಡ ಇದೇ ಸ್ಕ್ಯಾಮರ್ಸು. ಬಟ್ ಇವರು ಡಿಫ್ರೆಂಟ್ ವೇನ ಇಟ್ಕೊಂಡಿದ್ದಾರೆ ಅಷ್ಟೇ. ಇವರು ಯೂಟ್ಯೂಬ್ ನೋಡಬೇಕಂತಾರೆ, ಅವರು ಇನ್ಸ್ಟಾಗ್ರಾಮ್ ರೀಲ್ಸ್ನ ನೋಡಬೇಕು ಅಂತಾರೆ. ಎಲ್ಲರೂ ಸೇಮ್ ಟಾಸ್ಕ್ಗಳನ್ನೇ ಕೊಡೋದು, ಎಲ್ಲರೂ ಚೀಟ್ ಮಾಡೋದು. ಸೊ ಆದಷ್ಟು ಹುಷಾರಾಗಿರಿ, ತುಂಬ ಈ ರೀತಿಯ scammers ಬರ್ತಾ ಇದ್ದಾರೆ. ಪ್ರೀವಿಯಸ್ ವಿಡಿಯೋಗಳು ನಾವು ಕಂಟಿನ್ಯೂಸ್ ಅಪ್ಲೋಡ್ ಮಾಡ್ತಿದ್ದೀವಿ. ಆದಷ್ಟು ಜನರು ಇದ್ರ ಬಗ್ಗೆ ಅಲರ್ಟ್ ಆಗಲಿ, ಯಾರೂ ಚೀಟ್ ಆಗಬಾರ್ದು ಅಂತ ಈ ವಿಡಿಯೋಗಳನ್ನು ಮಾಡ್ತಿದ್ದೀವಿ. ಸೊ ಇನ್ ಕೇಸ್ ನಾವೇನಾದರೂ ಮೆಸೇಜ್ ಮಾಡಲಿಲ್ಲ ಅಂದರೆ, ಲೈಕ್ ಏನಾದರೂ ಟ್ರೇಡಿಂಗ್ ಟಾಸ್ಕ್ ಆ ಥರ ಏನಾದರೂ ಕೇಳಿದ್ರೆ, ಕೇಳ್ತೀವಿ ಅಂದರೆ ಅವರು ಇಲ್ಲ ಟ್ರೇಡಿಂಗ್ ಟಾಸ್ಕ್ ಏನೂ ಅಲ್ಲ ಅಂತ ಹೇಳ್ತಾರೆ. ಸೊ ನಮಗೆ ಇಂಟ್ರೆಸ್ಟ್ ಇಲ್ಲ, thank you ಅಂತ ಹೇಳಿದ್ರೆ ಮತ್ತೆ ಅವರು ಟೆಕ್ಸ್ಟ್ ಮಾಡ್ತಾರೆ, ಏನಾದರೂ ಇಂಟ್ರೆಸ್ಟ್ ಇದ್ದರೆ ಇದು ಮಾಡಿ, ನೀವು ದುಡ್ಡನ್ನು ಅರ್ನ್ ಮಾಡ್ಬೋದು, ಸೊ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನು ಅಂತ. ಸೊ ಈ ರೀತಿಯ ಟಾಸ್ಕ್ಗಳಿಂದ ನೀವು ಅಲರ್ಟ್ ಇರಿ. ಇದು ನಮ್ಮ ಫ್ರೆಂಡ್ಸ್ ಒಬ್ಬರಿಗೆ ಈ ರೀತಿ ಇದು ಮಾಡಿದ್ರು, ನಾವು ಅವರಿಗೆ ಈ ರೀತಿ ಟಾಸ್ಕ್ ಎಲ್ಲ ಫೇಕು, ನಾವು ಈ ರೀತಿ ಅಮೌಂಟ್ ಕಳ್ಕೊಂಡಿದ್ದೀವಿ ಅಂತ ಹೇಳಿದ್ದಕ್ಕೆ ಅವ್ರು ಅಲರ್ಟ್ ಆದರು. ಸೊ ಇನ್ ಕೇಸ್ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಈ ರೀತಿ ಪ್ರಾಬ್ಲಮ್ ಫೇಸ್ ಮಾಡ್ತಿದ್ರೆ ಆದಷ್ಟು ಅವ್ರನ್ನ ಅಲರ್ಟ್ ಮಾಡಿ. ಹಾಗೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತೋದನ್ನು ಮರಿಬೇಡಿ. Thank you.